ಸರ್ಬಿಯಾದ Novak Djokovic ವಿಶ್ವ ಕಂಡ ಸಾರ್ವಕಾಲಿಕ ಶ್ರೇಷ್ಠ ಟೆನ್ನಿಸ್ ಆಟಗಾರರಲ್ಲಿ ಒಬ್ಬರು. ಟೆನ್ನಿಸ್ ಪಾಲಿಗೆ ಅವರು ದಂತಕತೆ. ವಿಶ್ವ ದಾಖಲೆಯ 24 ಗ್ರ್ಯಾಂಡ್ ಸ್ಲಾಮ್ಗಳ ಒಡೆಯ. ಜೋಕೋವಿಕ್ಗೆ Djokovic ಮಾತ್ರ ಸಾಟಿ ಅನ್ನೋ ಹೆಗ್ಗಳಿಕೆ ಅವರದ್ದು. ಆದರೆ ಈ ಬಾರಿಯ Wimbledon ಫೈನಲ್ನಲ್ಲಿ ಈ ದಿಗ್ಗಜ ಆಟಗಾರನಿಗೆ 21ರ ಯುವಕ ಸೋಲುಣಿಸಿದ್ದಾರೆ. ಸತತ ಎರಡನೇ ಬಾರಿಗೆ Wimbledon ಫೈನಲ್ ಗೆದ್ದು ಬೀಗಿದ್ದಾರೆ ಸ್ಪೇನ್ನ Carlos Alcaraz. 24 ಗ್ರ್ಯಾಂಡ್ ಸ್ಲಾಮ್ಗಳ ವಿಜೇತ ಜೋಕೋವಿಕ್ಗೆ ವಿಂಬಲ್ಡನ್ನಲ್ಲಿ ಮತ್ತೊಮ್ಮೆ ನಿರಾಸೆಯಾಗಿದೆ. ಸೆಂಟರ್ ಕೋರ್ಟ್ನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ Novak Djokovic ಅವರನ್ನ Carlos Alcaraz ನೇರ ಸೆಟ್ಗಳಿಂದ ಸೋಲಿಸಿದ್ದಾರೆ. ಈ ಮೂಲಕ ಅಲ್ಕರಾಜ್ Wimbledon ಪುರುಷರ ಸಿಂಗಲ್ ಪ್ರಶಸ್ತಿಯನ್ನ ತನ್ನಲ್ಲೇ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಅಷ್ಟೇ ಅಲ್ಲದೆ ರೋಜರ್ ಫೆಡರರ್ ಬಳಿಕ ತನ್ನ ಮೊದಲ 4 ಗ್ರ್ಯಾಂಡ್ ಸ್ಲಾಮ್ ಫೈನಲ್ಗಳನ್ನ ಗೆದ್ದ ಏಕೈಕ ಪುರುಷ ಆಟಗಾರ ಅನ್ನೋ ದಾಖಲೆ ಬರೆದ್ರು. ಟೆನ್ನಿಸ್ನ ನೂತನ ಸೂಪರ್ ಸ್ಟಾರ್ ಎನಿಸಿರುವ ಸ್ಪೇನ್ನ ಯುವ ಆಟಗಾರ Carlos Alcaraz 2024ರ Wimbledon ಗ್ರ್ಯಾಂಡ್ ಸ್ಲಾಮ್ ಟೂರ್ನಿಯ ಪುರುಷರ ಸಿಂಗಲ್ಸ್ ಫೈನಲ್ನಲ್ಲಿ ಸರ್ಬಿಯಾದ Novak Djokovic ಅವರನ್ನ 6-2, 6-2, 7-6 ಅಂತರದ ನೇರ ಸೆಟ್ಗಳಿಂದ ಮಣಿಸಿ ಸತತ ಎರಡು ಬಾರಿ ಗೆದ್ದ ಸಾಧನೆ ಮೆರೆದಿದ್ದಾರೆ. ಹೈ ವೋಲ್ಟೇಜ್ ಫೈನಲ್ನಲ್ಲಿ Carlos Alcaraz ಅವರ ಅಬ್ಬರಕ್ಕೆ ಉತ್ತರ ನೀಡೋಕೆ ದಿಗ್ಗಜ Novak Djokovic ಸಂಪೂರ್ಣ ವಿಫಲರಾದರು. ಕಿಕ್ಕಿರಿದು ತುಂಬಿದ್ದ ಸೆಂಟರ್ ಕೋರ್ಟ್ನಲ್ಲಿ 2 ಗಂಟೆ 27 ನಿಮಿಷಗಳಲ್ಲೇ Djokovic ಅವರ ಸದ್ದಡಗಿಸುವಲ್ಲಿ ಅಲ್ಕರಾಜ್ ಸಫಲರಾದರು. ಆರಂಭಿಕ ಸೆಟ್ನ ಮೊದಲ ಗೇಮ್ ರೋಚಕವಾಗಿತ್ತು. ಪಂದ್ಯವನ್ನ ಗೆಲ್ಲಲು ಮತ್ತು ಸೆಟ್ನಲ್ಲಿ ನಿರ್ಣಾಯಕ ಮುನ್ನಡೆ ಸಾಧಿಸೋಕೆ Carlos Alcaraz 14 ನಿಮಿಷಗಳಲ್ಲಿ 5 ಬ್ರೇಕ್ ಪಾಯಿಂಟ್ಗಳನ್ನು ತೆಗೆದುಕೊಂಡ್ರು. Novak Djokovic ಸುಲಭವಾಗಿ ಸೋಲನ್ನು ಒಪ್ಕೊಳ್ಳೋಕೆ ಸಿದ್ಧರಿರಲಿಲ್ಲ. ಆದರೆ ಅಲ್ಲಿಂದ ನಂತರ Carlos Alcaraz ಹಿಂತಿರುಗಿ ನೋಡಲಿಲ್ಲ ಮತ್ತು 41 ನಿಮಿಷಗಳಲ್ಲಿ ಮತ್ತೊಂದು ಸರ್ವ್ ಬ್ರೇಕ್ನೊಂದಿಗೆ ಸೆಟ್ ಅನ್ನ ಗೆದ್ರು. Djokovic ಮೂರನೇ ಸೆಟ್ನಲ್ಲಿ ಮತ್ತೆ ಲಯಕ್ಕೆ ಮರಳುವ ಆಟ ಆಡಿದ್ರು. ಟೈ ಬ್ರೇಕರ್ಗೆ ಆಟವನ್ನ ತಳ್ಳಿದ್ರು. ಆದರೆ ಅಲ್ಕರಾಜ್ ಸೆಂಟರ್ ಕೋರ್ಟ್ನಲ್ಲಿ ಅದ್ಭುತ ಗೆಲುವು ಸಾಧಿಸೋಕೆ ತಮ್ಮ ವೃತ್ತಿ ಜೀವನದ ಅತ್ಯುತ್ತಮ ಆಟಗಳಲ್ಲಿ ಒಂದನ್ನ ಆಡಿದ್ರು. ಆಲ್ ಇಂಗ್ಲೆಂಡ್ ಲಾನ್ ಟೆನ್ನಿಸ್ ಮತ್ತು ಕ್ರೊಕೆಟ್ ಕ್ಲಬ್ನಲ್ಲಿ ಕಳೆದ ವರ್ಷದ ಫೈನಲ್ನಲ್ಲಿ ಅಲ್ಕರಾಜ್ 1-6, 7-6, 6-1, 3-6, 6-4ರಿಂದ Djokovic ಅವರನ್ನ ಸೋಲಿಸಿದ್ರು. ಅಲ್ಕರಾಜ್ ಈಗ ಫ್ರೆಂಚ್ ಓಪನ್ ಮತ್ತು Wimbledon ಅನ್ನ ಬ್ಯಾಕ್ ಟು ಬ್ಯಾಕ್ ಗೆದ್ದ ಆರನೇ ಆಟಗಾರನಾಗಿದ್ದಾರೆ. ಮೊಣಕಾಲಿನ ಶಸ್ತ್ರಚಿಕಿತ್ಸೆಯಿಂದ Djokovic ಆರಂಭಿಕ ವಾರದಲ್ಲಿ ಕೆಲವೊಮ್ಮೆ ದುರ್ಬಲರಾಗಿ ಕಾಣ್ತಾ ಇದ್ರು. ಆದರೆ ಅವರು ಮತ್ತೊಮ್ಮೆ ವಿಂಬಲ್ಡನ್ನಲ್ಲಿ ಫೈನಲ್ ತಲುಪೋಕೆ ಕೊನೆ ಎರಡು ಪಂದ್ಯಗಳಲ್ಲಿ ನೇರ ಸೆಟ್ಗಳ ಗೆಲುವುಗಳನ್ನು ಪಡೆದ್ರು. ಶ್ರೇಷ್ಠ ಟೆನ್ನಿಸ್ ಆಟಗಾರ Novak Djokovic ಗೆ ಸೋಲಿನ ರುಚಿ ತೋರಿಸಿದ ಮೂರನೇ ವಿಶ್ವ ಶ್ರೇಯಾಂಕದ ಆಟಗಾರ Carlos Alcaraz ಎರಡನೇ ಬಾರಿಗೆ Wimbledon ಕಿರೀಟ ಮುಡಿಗೇರಿಸಿಕೊಂಡು ಸಂಭ್ರಮಿಸಿದ್ರು. ಈ ಹಿಂದೆ 2022ರ ಯುಎಸ್ ಓಪನ್ ಟೂರ್ನಿಯಲ್ಲಿ ಚೊಚ್ಚಲ ಗ್ರ್ಯಾಂಡ್ ಸ್ಲಾಮ್ ಕಿರೀಟ ಜಯಿಸಿದ್ದ ಕಾರ್ಲೋಸ್ಗೆ ಇದು ನಾಲ್ಕನೇ ಗ್ರ್ಯಾಂಡ್ ಸ್ಲಾಮ್ ಟ್ರೋಫಿಯಾಗಿದೆ. ಇತಿಹಾಸದಲ್ಲಿ ಎಟಿಪಿ ವಿಶ್ವ ಶ್ರೇಯಾಂಕ ಪಟ್ಟಿಯಲ್ಲಿ ನಂಬರ್ 1 ಸ್ಥಾನ ಪಡೆದಿರುವ ಅತ್ಯಂತ ಕಿರಿಯ ಆಟಗಾರ ಮತ್ತು ಸದ್ಯ ಮೂರನೇ ಸ್ಥಾನದಲ್ಲಿರುವ Carlos Alcaraz 21 ವರ್ಷದ ಒಳಗೆ 4 ಗ್ರ್ಯಾಂಡ್ ಸ್ಲಾಮ್ ಟೂರ್ನಿಗಳನ್ನು ಗೆದ್ದ ನಾಲ್ಕನೇ ಆಟಗಾರ ಅನ್ನೋ ದಾಖಲೆಯನ್ನು ಬರೆದಿದ್ದಾರೆ. ಮ್ಯಾಟ್ಸ್ ವಿಲಾಂಡರ್, ಜಾನ್ ಬೋರ್ಗ್ ಮತ್ತು ಬೋರಿಸ್ ಬೇಕರ್ ಬಳಿಕ 21 ವರ್ಷದ ಒಳಗೆ 4 ಗ್ರ್ಯಾಂಡ್ ಸ್ಲಾಮ್ಗಳನ್ನು ಗೆದ್ದ ನಾಲ್ಕನೇ ಆಟಗಾರ Carlos Alcaraz. ಗ್ರ್ಯಾಂಡ್ ಸ್ಲಾಮ್ ಫೈನಲ್ನಲ್ಲಿ ಅಜೇಯವಾಗಿ ಉಳಿದಿರುವ ಅಲ್ಕರಾಜ್ Wimbledon ಅಂಗಣದಲ್ಲಿ ಸತತ 2 ಬಾರಿ ಟ್ರೋಫಿ ಗೆದ್ದ ಸ್ಪೇನ್ನ ಮೊದಲ ಆಟಗಾರ ಅಂತ ಅನ್ಸ್ಕೊಂಡಿದ್ದಾರೆ. ಒಂದ್ ವೇಳೆ ಈ ಫೈನಲ್ನಲ್ಲಿ Novak Djokovic ಟ್ರೋಫಿ ಗೆದ್ದಿದ್ರೆ Wimbledon ಅಂಗಳದಲ್ಲಿ ಅತಿ ಹೆಚ್ಚು ಬಾರಿ ಚಾಂಪಿಯನ್ಸ್ ಎನಿಸಿರುವ ಸ್ವಿಸ್ ಮಾಸ್ಟರ್ ರೋಜರ್ ಫೆಡರರ್ ಅವರ 8 ಬಾರಿ ಗೆಲುವಿನ ದಾಖಲೆಯನ್ನ ಸರಿಗಟ್ತಾ ಇದ್ರು. ಆದರೆ ಇದಕ್ಕೆ ಅಲ್ಕರಾಜ್ ಅವಕಾಶ ಮಾಡಿಕೊಡ್ಲಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.